Very good evening. ನಾನು ಇಲ್ಲ ಈಗಾಗಲೇ ಏನು ಮಾಡಿದೆಪ್ಪ ಅಂದರೆ, ರಾಜ್ಯ ಮಟ್ಟದ S S L C ಪೂರ್ವ ಸಿದ್ಧತಾ ಪರೀಕ್ಷೆಯ ವಿಜ್ಞಾನ ಭೌತಶಾಸ್ತ್ರದ ಸಂಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಪೇಪರ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದೆ. ಈಗ ಏನು ಮಾಡೋಣಪ್ಪ ಅಂದರೆ, ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಪೇಪರನ್ನು ಈಗ ಡಿಸ್ಕಸ್ ಮಾಡೋಣ. ಹಾಗಾದರೆ ರಸಾಯನಶಾಸ್ತ್ರದಲ್ಲಿ ಮೊಟ್ಟ ಮೊದಲಿಗೆ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಕೊಟ್ಟಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಏನಪ್ಪ ಅಂದರೆ ಸರಿಯಾದ ನಾಲ್ಕು ಏನು ನಾಲ್ಕು ಪರ್ಯಾಯಗಳನ್ನು ಕೊಡಲಾಗಿದೆ. ಅದರಲ್ಲಿ ನಿಮ್ಗೆ ಸರಿ ಅನಿಸಿದಂಥ ಉತ್ತರವನ್ನು ಆರು ಸರಿ ಅಂತ ಎರಡು ಅಂಕ ಕೊಡಲಾಗಿದೆ. ಹಾಗಾದ್ರೆ ಮೊದಲನೇದು ನೋಡ್ರಿ, ಏನು ತಾಮ್ರದ ಆಕ್ಸೈಡ್ ಹೈಡ್ರೋಜನ್ನೊಂದಿಗೆ ವರ್ತಿಸಿ ಏನಪ್ಪ ಅಂದರೆ ತಾಮ್ರ ಮತ್ತು ನೀರನ್ನು ಕೊಡುವಂಥ ರಾಸಾಯನಿಕ ಕ್ರಿಯೆಯಲ್ಲಿ ಅಪಕರ್ಷಣಗೊಂಡಿರುವಂಥ ವಸ್ತು. ನೋಡ್ರಿ, ಯಾರು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅವ್ರಿಗಿದು ಏನೋ ಅಂಥದ್ದನ್ನು ದೊಡ್ಡ ಕ್ವಶನ್ ಅಲ್ಲ. ಕೆಲವರು ಜನರಿಗೆ ಕನ್ಫ್ಯೂಷನ್ನು ಮಾಡ್ತದೆ. ಯಾಕೆ ಕನ್ಫ್ಯೂಷನ್ ಆಗ್ತದೆ ಅಂತ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ ನಿಮಗೆ. ಯಾಕೆ ಆಗ್ತದಪ್ಪ ಅಂದರೆ, ಅಪಕರ್ಷಣೆ ಮತ್ತು ಏನಪ್ಪ ಅಂದರೆ ಉತ್ಕರ್ಷಣೆ ಇದರ ಡೆಫಿನೇಷನ್ನು ಕರೆಕ್ಟಾಗಿ ಯಾರಿಗೆ ಗೊತ್ತಿರಲ್ಲ, ಸಮೀಕರಣದ ಆಧಾರದ ಮೇಲೆ ಯಾರು ಸ್ಟಡಿ ಮಾಡಿಲ್ಲ ಅವ್ರಿಗೆ ಇದು ಕನ್ಫ್ಯೂಷನ್ ಆಗ್ತದೆ. ಏನು ನೀವು ಏನೋ ಅಪಕರ್ಷಣೆ ಹೇಳ್ರಿ ಅಥವಾ ಉತ್ಕರ್ಷಣೆ ಹೇಳ್ರಿ ಅಥವಾ ಅಪಕರ್ಷಣೆ ಹೇಳ್ರಿ, ಅದನ್ನು ಯಾವ ಬೇಸ್ ಮೇಲೆ ಹೇಳಬೇಕಪ್ಪ ಅಂದರೆ ಪ್ರತಿವರ್ತಕದ ಸೈಡ್ ಆಧಾರದ ಮೇಲೆ ಹೇಳಬೇಕು. ಹಂಗಾರೆ ಪ್ರತಿವರ್ತಕದಲ್ಲಿ ತಾಮ್ರದ ಆಕ್ಸೈಡು ಆಕ್ಸಿಜನನ್ನು ಕಳ್ಕೊಂಡಿದೆ, ಹಂಗಾರೆ ಅದೇ ಅಪಕರ್ಷಣೆಗೊಂಡಿದೆ ಅಂತ ಅರ್ಥ. ಹಂಗಾರೆ ಆಪ್ಷನ್ ಸಿ ಏನು ತಾಮ್ರದ ಆಕ್ಸೈಡ್ ಏನಪ್ಪ ಅಂದರೆ ಅಪಕರ್ಷಣೆಗೊಂಡಂಥ ವಸ್ತು. ಯಾವತ್ತು ಉತ್ಕರ್ಷಣೆ ಹೇಳ್ರಿ, ಅಪಕರ್ಷಣೆ ಹೇಳ್ರಿ ಅಥವಾ ರೆಡಾಕ್ಸ್ನ ಕ್ರಿಯೆಯನ್ನು ಹೇಳ್ರಿ, ಅದನ್ನು ಪ್ರತಿವರ್ತಕದ ಸೈಡ್ ಇರುವಂಥ ವಸ್ತುಗಳ ಆಧಾರದ ಮೇಲೆ ಹೇಳಬೇಕು, ಯಾವತ್ತೂ ಉತ್ಪನ್ನಗಳ ಆಧಾರದ ಮೇಲೆ ಹೇಳೋಂಗಿಲ್ಲ. ಹೌದಾ? ಇದು ಏನಪ್ಪ ಅಂದರೆ ಒಂದು ಸಣ್ಣ ರೂಲ್ ಅಂತ ಅಂದ್ಕೊಡ್ರಿ. ಹಾಗಾದರೆ ಉಳ್ದನ್ನು ಡಿಸ್ಕಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಉತ್ಕರ್ಷಣೆಗೊಂಡಂಥ ವಸ್ತು ಇದು ಅಪಕರ್ಷಣೆಗೊಂಡಂಥ ವಸ್ತು ತಾಮ್ರದ ಆಕ್ಸೈಡು, ಆಮೇಲೆ ಹ್ಞೂ ಉತ್ಕರ್ಷಣೆಗೊಂಡಂಥ ವಸ್ತು ಹೈಡ್ರೋಜನ್. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಬೆಂಜಿನ್ನ ಸರಿಯಾದ ರಚನೆ ಅಂದರೆ ಮೊದಲು ನಮ್ಗೆ ಏನು ಗೊತ್ತಿರಬೇಕಪ್ಪ ಅಂದರೆ ಬೆಂಜಿನ್ನ ಸೂತ್ರ C six H six C six H six. ಒಂದೇ ನಿಮಿಷ, ಓಕೆ, ಹಾಂ, ಸಿ ಸಿಕ್ಸ್ ಎಚ್ ಸಿಕ್ಸ್. ಹಾಗಾದರೆ ಆರ್ ಕಾರ್ಬನ್ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಕಾರ್ಬನ್ ಕರೆಕ್ಟ್ ಇದೆ. ಆಮೇಲೆ ಆರ್ ಹೈಡ್ರೋಜನ್ ಒಂದು ಎರಡು ಮೂರು ನಾಲ್ಕು ಐದು ಆರು. ಆಮೇಲೆ ಅವುಗಳ ನಡುವೆ ಅಲ್ಟರ್ನೇಟಿವ್ ಆಗಿ ಡಬಲ್ ಬಾಂಡು. ಯಾಕಂದರೆ ಯಾಕಪ್ಪ ಅಂದರೆ ಹಾಂ ಏನಾಗಬೇಕು ನೋಡಿರಿ, ಇಲ್ಲಿ ಒಂದು ಕಾರ್ಬನ್ ಇದೆ ಅಂತ ಇಟ್ಕೊಳ್ರಿ, ನಾಲ್ಕು ಬಂಧಗಳು ಬರಬೇಕು. ಇಲ್ಲಿ ಎರಡಿದೆ, ಇಲ್ಲಿ ಒಂದಿದೆ, ಈ ಕಡೆ ಒಂದು, ನಾಲ್ಕು ಮುಗೀತು. ಇಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು, ಇಲ್ಲೂ ಕೂಡ ನೋಡಿರಿ ಹ್ಞೂ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಮುಗೀತು. ಇಲ್ಲೂ ಕೂಡ ನಾಲ್ಕು. ಆ ರೀತಿಯಾಗಿ ಬಂದ ಅರೇಂಜ್ಮೆಂಟ್ ಆದದ್ದು ಉಳಿದು ಯಾವುದರಲ್ಲೂ ಕರೆಕ್ಟ್ ಇಲ್ಲ. ಇದು ಏನು ಸೈಕ್ಲೋಹೆಕ್ಸೈನ್ ಇದು, ಹೌದಾ? ಸೈಕ್ಲೋಹೆಕ್ಸೈನ್ ಅವ್ರು ಕೇಳಿಲ್ಲ. ಆಮೇಲೆ ಇದೇನಪ್ಪ ಅಂದರೆ ಬೆಂಜಿನ್ಗೆ ಅಟ್ಯಾಚ್ ಆದಂಥ ಏನೋ I think toluene ರಚನಾ ಸೂತ್ರ ಇದು. ಟಾಲಿನ್ ಕೇಳಿಲ್ಲ ಅವರು. ಆಮೇಲೆ ಇದು ರಚನಾ ಸೂತ್ರ ತಪ್ಪಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ. ಆಲ್ಟರ್ನೇಟಿವ್ ಆಗಿ ಡಬಲ್ ಬಾಂಡ್ ಯಾವ್ದು ಹಾಕಿದಾರಲ್ಲ ಅದು ಸರಿಯಾದ ಉತ್ತರ. ಇನ್ನು ಆಧುನಿಕ ಆವರ್ತ ಕೋಷ್ಟಕದ ನಿಯಮವನ್ನು ನಿರೂಪಿಸಿ. ಆಧುನಿಕ ಆವರ್ತ ಕೋಷ್ಟಕದ ಏನು ಮಾಡ್ರಿ, ನಿಯಮವನ್ನು ನಿರೂಪಿಸಿ. ಆಧುನಿಕ ಆವರ್ತ ಕೋಷ್ಟಕ ಏನು ಹೇಳ್ತದ? ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೀಯ ಪುನರಾವರ್ತನೆಗಳು ಅಂತ ಹೇಳ್ತದೆ. ಮೆಂಡ್ಲಿವ್ನ ಆವರ್ತ ಕೋಷ್ಟಕ ಏನು ಹೇಳ್ತದ? ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಯ ಆವರ್ತನೀಯ ಪುನರಾವರ್ತನೆಗಳು. ಎರಡರಲ್ಲಿ ಏನು ವ್ಯತ್ಯಾಸ ಇಲ್ಲ, ಇದರಲ್ಲಿ ಪರಮಾಣು ಸಂಖ್ಯೆ, ಅದರಲ್ಲಿ ಪರಮಾಣು ರಾಶಿ ಸಂಖ್ಯೆ. ಹೌದಾ? ಇನ್ನು ಇದು ಒಂದು ಅಂಕಕ್ಕೆ ಒಂದು ಪ್ರಶ್ನೆ ಆಯಿತು. ಕ್ವಶನ್ ಮೇನ್ ನಂಬರ್ ಎಂಟು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಕೆಳಗೆ ನೀಡಿರುವ ಎರಡು ದ್ರಾವಣಗಳಲ್ಲಿ ನೀಲಿ ಲಿಟ್ಮಸ್ ಕಾಗದ ಮತ್ತು ಕೆಂಪು ಲಿಟ್ಮಸ್ ಕಾಗದವನ್ನು ಪ್ರತ್ಯೇಕವಾಗಿ ಅದ್ದಿದಾಗ ಯಾವ ಬದಲಾವಣೆಗಳನ್ನು ವೀಕ್ಷಿಸಬಹುದು ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, ಎಕ್ಸ್ ಅನ್ನೋ ದ್ರಾವಣ ಏನಪ್ಪ ಅಂದರೆ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡನ್ನು ಹೊಂದೈತಿ, M G O H twice. Magnesium hydroxide ಒಂದು ಪ್ರಬಲ ಪ್ರತ್ಯಾಮ್ಲ. ಹಾಗಾದರೆ ಈ ಪ್ರತ್ಯಾಮ್ಲ ಏನು ಮಾಡ್ತದಂದ್ರೆ ಕೆಂಪು ಲಿಟ್ಮಸ್ ಪೇಪರನ್ನು ನೀಲಿ ಬಣ್ಣಕ್ಕೆ ತಿರುಗಿಸ್ತದೆ. ಕೆಂಪು ಲಿಟ್ಮಸ್ ಪೇಪರನ್ನು ನೀಲಿ ಬಣ್ಣಕ್ಕೆ ತಿರುಗಿಸ್ತದೆ. ಆದರೆ ಈ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ದ್ರಾವಣ ನೀಲಿ ಲಿಟ್ಮಸ್ನ ಯಾವುದೇ ಬದಲಾವಣೆಗೆ ಒಳಪಡಿಸೋದಿಲ್ಲ. ಈ ಸ್ಟೇಟ್ಮೆಂಟ್ ಬರೀಬೇಕಿಲ್ಲಿ, ಹೌದಾ? ಇದು ಏನು ಎಕ್ಸ್ ಆಯಿತು. ಇನ್ನು ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಯಾಕೆ ಆಮ್ಲಗಳು ಸರಿ ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ತಿರುಗಿಸುತ್ತವೆ, ಆದರೆ ನೀಲಿ ಲಿಟ್ಮಸ್ಸನ್ನು ಹಾಂ ಕೆಂಪು ಬಣ್ಣಕ್ಕೆ ತಿರುಗಿಸುವುದಿಲ್ಲ, ವರ್ತಿಸುವುದಿಲ್ಲ ಅಂತ ಬರೀಬೇಕು. ಇನ್ನು ದ್ರಾವಣ ವಾಯ್, ದ್ರಾವಣ ವಾಯ್ ಅಸಿಟಿಕ್ ಆಮ್ಲ ಒಂದು ಆಮ್ಲ. ಇದೇನು ಮಾಡ್ತದಂದ್ರೆ ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ತಿರುಗಿಸ್ತದೆ. ಯಾವ ಬಣ್ಣಕ್ಕೆ ತಿರುಗಿಸ್ತದೆ? ಕೆಂಪು ಬಣ್ಣಕ್ಕೆ ತಿರುಗಿಸ್ತದೆ. ಆದರೆ ಕೆಂಪು ಲಿಟ್ಮಸ್ ಪೇಪರ್ನ ಬಣ್ಣವನ್ನು ಬದಲಾಯಿಸೋದಿಲ್ಲ. ಏನು ಮಾಡೋದಿಲ್ಲ? ಕೆಂಪು ಲಿಟ್ಮಸ್ ಪೇಪರ್ನ ಬಣ್ಣವನ್ನು ಬದಲಾಯಿಸುವುದಿಲ್ಲ. ಯಾಕಂದರೆ ಆಮ್ಲಗಳು ಹ್ಞೂ ನೀಲಿ ಲಿಟ್ಮಸನ್ನು ಕೆಂಪು ಬಣ್ಣಕ್ಕೆ ತಿರುಗಿಸುವಂಥ ಗುಣವನ್ನು ಹೊಂದಿದ ಹೊರತು ಕೆಂಪು ಲಿಟ್ಮಸನ್ನು ಬಣ್ಣವನ್ನು ಬದಲಾಯಿಸುವಂಥ ಗುಣವನ್ನು ಹೊಂದಿಲ್ಲ. ಈ ಎರಡು ಅಂಕಕ್ಕಿದು ಪ್ರಶ್ನೆ. ಎಷ್ಟು ಅಂಕಕ್ಕೆ? ಈ ಎರಡು ಅಂಕಕ್ಕಿದು ಪ್ರಶ್ನೆ. ಇಷ್ಟು ಬರೆದ್ರೆ ಎರಡು ಅಂಕ. ಇನ್ನು ನೆಕ್ಸ್ಟ್ ನೋಡೋಣ. ಕ್ವಶನ್ ನಂಬರ್ ಹದಿನೆಂಟು ಏನಿತ್ತಲ್ಲ, ಒಂದು ಅಪ್ಲೈಡ್ ಕ್ವಶನು, ಅದ್ರ ತುಂಬ ಈಸಿ ಕ್ವಶನ್. ಧಾತುಗಳ ಆವರ್ತನೀಯ ಏನು ಏನು ಧಾತುಗಳ ಗುಣಲಕ್ಷಣಗಳನ್ನು ನಾವೇನು ಅಂತ ಅಭ್ಯಾಸ ಮಾಡ್ತಿಲ್ಲ, ಹೌದಾ? ಆ ಧಾತುಗಳ ಗುಣ ಆಧುನಿಕ ಆವರ್ತ ಕೋಷ್ಟಕದ ಪ್ರವರ್ತಿಗಳು, ಆ ಪ್ರವರ್ತಿಗಳ ಮೇಲೆ ಒಂದು ಕ್ವಶನ್ ಇದ್ದೇ ಇರ್ತದೆ ವರ್ಷ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಕೇವಲ ಒಂದು ಆವರ್ತವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಒಂದು ಆವರ್ತವನ್ನು ಕೊಟ್ಟು ಕೆಳಗೆ ಕೊಟ್ಟಿರುವ ಆಧುನಿಕ ಆವರ್ತ ಕೋಷ್ಟಕದ ಭಾಗದ ಸಹಾಯದಿಂದ ಕಡಿಮೆ ಪರಮಾಣು ಗಾತ್ರ ಹೊಂದಿರುವ ಧಾತು ಮತ್ತು ಹೆಚ್ಚು ಪರಮಾಣು ಗಾತ್ರ ಹೊಂದಿರುವ ಧಾತುಗಳನ್ನು ಆರಿಸಿ ಒಂದು ಅಂಕಕ್ಕೆ. ಆಮೇಲೆ ಏನಪ್ಪ ಅಂದರೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ಕಡಿಮೆ ಪರಮಾಣು ಗಾತ್ರ ಹೊಂದಿದಂಥ ಧಾತು ಯಾವುದಪ್ಪ ಅಂದರೆ ಕ್ಲೋರಿನ್. ಹೆಚ್ಚು ಪರಮಾಣು ಗಾತ್ರ ಹೊಂದಿದಂಥ ಧಾತು, ಇದು ಭಾಳ ಈಸಿ ಕ್ವಶನ್. ನಾನು ಹಿಂದಿನ ನನ್ನ ಹಿಂದಿನ ಈ ಈ ಬೇಸ್ಡ್ ಮೇಲೆ ಏನು ಕ್ವಶನ್ ಬಿಡಿಸಿದ್ದೀನಲ್ಲ, ಯಾರು ನೋಡಿದ್ರಲ್ಲ ಇದನ್ನು ಡೆಫಿನೆಟಾಗಿ ಬಿಡಿಸ್ತಾರೆ, ಸೋಡಿಯಂ. ಯಾಕಪ್ಪ ಇವೆಲ್ಲ ಧಾತುಗಳು ಏನಪ್ಪ ಅಂದರೆ ಮೂರು ಆವರ್ತಗಳನ್ನು ಹೊಂದಿದಂಥ ಧಾತುಗಳು, ಮೂರನೇ ಆವರ್ತದ ಧಾತುಗಳು. ಎಲ್ಲದರಲ್ಲೂ ಏನಪ್ಪ ಅಂದರೆ ಮೂರು ಆವರ್ತಗಳಿದಾವ. ಹಂಗಾರೆ ಪರಮಾಣು ಗಾತ್ರ ಎಲ್ಲದರಲ್ಲೂ ಸೇಮ್, ಹೆಚ್ಚು ಕಡಿಮೆ ಸೇಮ್ ಆಯಿತು. ಆದರೆ ಸೋಡಿಯಂ ಹೊರಕವಚದಲ್ಲಿ ಒಂದು ಇಲೆಕ್ಟ್ರಾನ್ ಇರ್ತದೆ, ಮ್ಯಾಗ್ನೀಷಿಯಮಲ್ಲಿ ಎರಡು ಇರ್ತದೆ, ಅಲ್ಯೂಮಿನಿಯಮಲ್ಲಿ ಮೂರು ಇರ್ತದೆ, ಸಿಲಿಕಾನಲ್ಲಿ ನಾಲ್ಕು ಇರ್ತದೆ, ಫಾಸ್ಫರಸಲ್ಲಿ ಐದು ಇರ್ತದೆ, ಹೌದಾ, ಸಲ್ಫರಲ್ಲಿ ಆರು ಇರ್ತದೆ, ಕ್ಲೋರಿನಲ್ಲಿ ಏಳು ಇರ್ತದೆ. ಎಷ್ಟೆಷ್ಟು ಹೊರಕವಚದಲ್ಲಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಯಿತೋ ಅಷ್ಟಷ್ಟು ಕೇಂದ್ರದಲ್ಲಿರುವಂಥ ಪ್ರೋಟಾನ್ನೊಂದಿಗಿನ ಆಕರ್ಷಣೆ ಹೆಚ್ಚಾಗ್ತಾ ಹೋಯಿತು. ಅಷ್ಟಷ್ಟು ಕೇಂದ್ರದಲ್ಲಿರುವಂಥ ಪ್ರೋಟಾನ್ನ ಆಕರ್ಷಣೆ ಏನಾಯಿತು, ಹೆಚ್ಚಾಗ್ತಾ ಹೋಯಿತು. ಹಾಗಾದರೆ ಈ ಧಾತು ಏನಾಗ್ತಂದ್ರೆ ಸಂಪೀಡನೆಗೆ ಒಳಗಾಗ್ತದೆ. ಸಂಪೀಡನೆಗೆ ಒಳಗಾಗಿ ಪರಮಾಣು ಗಾತ್ರ ಸಂಪೀಡನೆಗೆ ಒಳಗಾಗ್ತದೆ. ಯಾವುದು? ಕ್ಲೋರಿನ್ದು. ಆದ್ದರಿಂದ ಅತ್ಯಂತ ಕಡಿಮೆ ಪರಮಾಣು ಗಾತ್ರವನ್ನು ಹೊಂದಿದಂಥ ಧಾತು ಕ್ಲೋರಿನ. ಆಮೇಲೆ ಅತ್ಯಂತ ಹೆಚ್ಚು ಏನು ಪರಮಾಣು ಗಾತ್ರವನ್ನು ಹೊಂದಿದಂಥದ್ದು ಯಾವುದಪ್ಪ ಅಂದರೆ ಸೋಡಿಯಂ. ಯಾಕಪ್ಪ ಅಂದರೆ ಹೊರಕವಚದಲ್ಲಿ ಒಂದೇ ಎಲೆಕ್ಟ್ರಾನ್ ಇದೆ, ಆಕರ್ಷಣೆ ಕಡಿಮೆ. ಆಕರ್ಷಣೆ ಕಡಿಮೆ ಇರೋದ್ರಿಂದ ಗಾತ್ರ ಒಂದು ಸ್ವಲ್ಪ ಹೆಚ್ಚು ಇರ್ತದೆ. ಅದ ಇದು ಕಾರಣ ಅರ್ಥ ಆಯ್ತಲ್ಲ, ಇದನ್ನೇ ಕಾರಣ ಬರೀಬೇಕು ಮತ್ತೆ. ಇನ್ನು ಇದಕ್ಕೆ ಆರ್ ಟೈಪ್ ಕ್ವಶನ್ ಒಂದು ಕೇಳಿದ್ದಾರೆ. ಆಧುನಿಕ ಆವರ್ತ ಕೋಷ್ಟಕದ ಒಂದೇ ಗುಂಪಿನಲ್ಲಿರುವ ಧಾತುಗಳಲ್ಲಿ ಲೋಹೀಯ ಗುಣವು ಹೇಗೆ ಏನಪ್ಪ ಅಂದರೆ ಬದಲಾಗ್ತದ ಅಂತ ಕೇಳಿದ್ದಾರೆ. ಹಾಗಾದರೆ ಗುಂಪಿನಲ್ಲಿ ಕೆಳಗೆ ಸಾಗಿದಂತೆ ಲೋಹೀಯ ಗುಣ ಹೆಚ್ಚಾಗ್ತದೆ. ಈಗ ಉದಾಹರಣೆಗೆ ಇಲ್ಲಿ ಉದಾಹರಣೆ ತಗೊಂಡು ಹೇಳೋದಾದರೆ, ಉದಾಹರಣೆಗೆ ಯಾವುದಪ್ಪ ಅಂದರೆ ಉದಾಹರಣೆಗೆ ನಾನು ಲೀಥಿಯಮ್ಮ ಲೀಥಿಯಮ್ಮ ಸೋಡಿಯಮ್ಮ ಮತ್ತು ಪೊಟ್ಯಾಷಿಯಮ್ ತಗೋತೀನಿ. ಲೀಥಿಯಂ ಕೂಡ ಒಂದೇ ಎಲೆಕ್ಟ್ರಾನ್ ಡೊನೇಟ್ ಮಾಡ್ತದೆ, ಸೋಡಿಯಂ ಕೂಡ ಒಂದೇ ಎಲೆಕ್ಟ್ರಾನ್ ಮಾಡ್ತದೆ, ಪೊಟ್ಯಾಷಿಯಂ ಕೂಡ ಒಂದೇ ಎಲೆಕ್ಟ್ರಾನ್ ಡೊನೇಟ್ ಮಾಡ್ತದೆ. ಆದರೆ ಡೊನೇಟ್ ಮಾಡುವಂಥ ಕೆಪಾಸಿಟಿ ಏನಾಗಿದೆ ಅಂದರೆ ಧಾತುವಿನ ಧಾತುಗೆ ಬದಲಾಗಿದೆ. ಇದು ಭಾಳ ವೇಗವಾಗಿ ಏನು ಮಾಡ್ತದೆ ಅಂದ್ರೆ ಡೊನೇಟ್ ಮಾಡ್ತದೆ, ದಾನ ಇಲೆಕ್ಟ್ರಾನ್ ದಾನ ಮಾಡುವ ಒಂದು ಗುಣ ಹೊಂದಿದೆ. ಯಾವುದು? ಪೊಟ್ಯಾಷಿಯಂ. ಪೊಟ್ಯಾಷಿಯಂತ ಸ್ವಲ್ಪ ಕಡಿಮೆ ಸೋಡಿಯಂ, ಸೋಡಿಯಂಗಿಂತ ಸ್ವಲ್ಪ ಕಡಿಮೆ ಲೀಥಿಯಂ. ಹಾಗಾದರೆ ಏನು ವರ್ಗದಲ್ಲಿ ಕೆಳಗೆ ಸಾಗಿದಂತೆ ಅಥವಾ ಗುಂಪಿನಲ್ಲಿ ಕೆಳಗೆ ಸಾಗಿದಂತೆ ಈ ಇಲೆಕ್ಟ್ರಾನ್ ದಾನ ಮಾಡುವಂಥ ಗುಣ, ಇಲೆಕ್ಟ್ರಾನ್ ಕಳ್ಕೊಳ್ಳುವಂಥ ಗುಣ ಏನಾಗ್ತದೆ ಅಂದರೆ ಹೆಚ್ಚಾಗ್ತದೆ. ಅದಕ್ಕೆ ಲೋಹೀಯ ಗುಣ ಹೆಚ್ಚಾಗ್ತದೆ. ಲೋಹೀಯ ಗುಣ ಏನಾಗ್ತದೆ? ಹೆಚ್ಚಾಗ್ತದೆ. ಇದನ್ನೇ ಕಾರಣ ಬರೀಬೇಕು ನೀವು ಮತ್ತೆ ಎರಡು ಅಂಕಕ್ಕೆ. ನೆಕ್ಸ್ಟ್ ಕ್ವಶನ್ ನಂಬರ್ ನೈನು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರು ಅಂಕದ ಮೂರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾದರೆ ಅದರಲ್ಲಿ ಎ ಒಂದು ಅಂಕಕ್ಕೆ ಏನು ಕೇಳಿದಾರಪ್ಪ ಅಂದರೆ, ತಾಮ್ರದ ಶುದ್ಧೀಕರಣದಲ್ಲಿ ಬಳಸುವ ವಿದ್ಯುತ್ ವಿಭಜನೀಯ ದ್ರಾವಣ. ತಾಮ್ರದ ಶುದ್ಧೀಕರಣದಲ್ಲಿ ಬಳಸುವಂಥ ವಿದ್ಯುತ್ ವಿಭಜನೀಯ ತಾಮ್ರ ದ್ರಾವಣ ಯಾವಪ್ಪ ಅಂದರೆ ತಾಮ್ರದ ಸಲ್ಫೇಟ್ನ ದ್ರಾವಣ. ಹೌದಾ? ತಾಮ್ರದ ಸಲ್ಫೇಟ್ನ ದ್ರಾವಣ ನೀಲಿ ಬಣ್ಣದಲ್ಲಿರ್ತದೆ.
ಇದು ಒಂದು ಅಂಕಕ್ಕೆ. ಲೋಹವನ್ನು ಸಂಕ್ಷಾರಣವನ್ನು ತಡೆಗಟ್ಟಲಿಕ್ಕೆ ನೀವು ಯಾವ್ಯಾವ ಕ್ರಮಗಳನ್ನು ತೆಗಿತೀರಿ ಅಂತ ಹಂಗಾರೆ ಒಂದು ನಾಲ್ಕು ಪಾಯಿಂಟ್ಸ್ ಎರಡು ಅಂಕಕ್ಕೆ ಬರೀಬೇಕು. ಮೊದಲನೇದು ಬಣ್ಣ ಹಚ್ಚುವಿಕೆ. ಯಾವುದು? ಬಣ್ಣ ಹಚ್ಚುವಿಕೆ. ಅದಾದ ನಂತರ ಏನಪ್ಪ ಅಂದರೆ ಬಣ್ಣ ಹಚ್ಚುವಿಕೆ ಆದ ನಂತರ ಗ್ರೀಸ್ನ ಲೇಪನ, ಗ್ರೀಸ್ನ ಲೇಪನ ಎಲ್ಲಿ ಘರ್ಷಣೆ ಆಗ್ತಿರ್ತದಲ್ಲ ಅಂತಹ ಸ್ಥಳಗಳಲ್ಲಿ. ಅದಾದ ನಂತರ ಗ್ಯಾಲ್ವನೀಕರಣ, ಗ್ಯಾಲ್ವನೀಕರಣ, ಆಮೇಲೆ ಆ್ಯನೋಡೀಕರಣ. ಯಾವುದು? ಆ್ಯನೋಡೀಕರಣ, ಆ್ಯನೋಡೀಕರಣ ಅಂತ ಬರ್ತದೆ, ಹೌದಾ? ಆ್ಯನೋಡೀಕರಣ ಆದ ನಂತರ ಯಾವುದಪ್ಪ ಅಂದರೆ ಸತುವಿನ ಲೇಪನ, ಸತುವಿನ ಲೇಪನ, ಹೌದಾ? ಆ್ಯನೋಡೀಕರಣ, ಗ್ಯಾಲ್ವನೀಕರಣ, ಹೌದಾ? ಇವೆಲ್ಲ ಏನಪ್ಪ ಅಂದರೆ ಸಂಕ್ಷಾರಣವನ್ನು ತೆಗೆದ ತಡೆಗಟ್ಟಲಿಕ್ಕೆ ಇರುವಂತಹ ಏನು ವಿಧಾನಗಳು. ಇದರಲ್ಲಿ ಯಾವುದಾದ್ರೂ ಒಂದು ನಾಲ್ಕು ಬರೆದ್ರೆ ಸಾಕು. ನೆಕ್ಸ್ಟ್ ಕ್ವಶನ್, ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ. ಕೆಳಗಿನ ರಾಸಾಯನಿಕ ಸಮೀಕರಣಗಳೇನು ಮಾಡ್ರಿ, ಸರಿದೂಗಿಸ್ರಿ ಅಂತ ಕೇಳಿದ್ದಾರೆ. ನೋಡ್ರಿ, ಅತ್ಯಂತ ಸರಳ ವಿಧಾನದಿಂದ ಮತ್ತು ಡೈರೆಕ್ಟ್ ಮೆಥಡ್ನಿಂದ ಯಾವ ರೀತಿಯಾಗಿ ಸರಿದೂಗಿಸ್ಬೇಕು ಅನ್ನೋದೊಂದು ಕ್ಲಿಪ್, ಶಾರ್ಟ್ ಕ್ಲಿಪ್ ನಿಮ್ಮ ಗ್ರೂಪ್ಗಳಲ್ಲಿ ನಾನೇನು ವಾಟ್ಸಪ್ ಹತ್ತನೇ ತರಗತಿಯ ವಿದ್ಯಾರ್ಥಿ ಬಳಗ ಅಂತ ಮಾಡಿದ್ನಲ್ಲ, ಅದರಲ್ಲಿ ಅವಾಗವಾಗ ಅಂದರೆ ನಾವು ಪದೇ ಪದೇ ಎಲ್ಲ ವಿಡಿಯೋಸು ಒಂದೇ ಏನು ದಿನಾಲೂ ಶೇರ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ತಿಂಗಳಿಗೋ ಒಂದು ಎರಡು ಮೂರು ತಿಂಗಳಿಗೋ ಒಂದು ಸಲ ಇದು ಶೇರ್ ಆಗಿರ್ತದೆ ವಿಡಿಯೋ. ಯಾಕಂದರೆ ಎಲ್ಲ ಚಾಪ್ಟರ್ಸು ಎಲ್ಲ ಕ್ವಶನ್ ಪೇಪರ್ಸು ಕವರ್ ಆಗಬೇಕಲ್ಲ, ಆ ದೃಷ್ಟಿಯಿಂದ. ಹಾಗಾದ್ರೆ ಸಿಂಪಲ್ ವಿಧಾನ ಹೇಳ್ಕೊಡ್ತೀನಿ. ಕಬ್ಬಿನ ಎಫ್ ಇ ತ್ರೀ ಇದೆ, ಹಾಗಾದರೆ ಇಲ್ಲಿ ತ್ರೀಯಿಂದ ಮಲ್ಟಿಪ್ಲೈ ಮಾಡಿರಿ, ಹೌದಾ? ಹಾಗಾದ್ರೆ ಕಬ್ಬಿನ ಬ್ಯಾಲೆನ್ಸ್ ಆಯಿತು. ಆಕ್ಸಿಜನ್ ಎಷ್ಟಿದೆ? ಫೋರ್ ಇದೆ. ಹಾಗಾದ್ರೆ ಇಲ್ಲೂ ಫೋರ್ ಆಕ್ಸಿಜನ್ಸ್ ಬರಬೇಕು. ಇಲ್ಲಿ ಎಷ್ಟಿದಾವೆ? ಒಂದಿದಾವೆ. ಪ್ರತಿವರ್ತಕ ಸೈಡ್ ಒಂದಿದೆ, ಅದಕ್ಕೆ ನಾಲ್ಕರಿಂದ ಗುಣಿಸ್ರಿ, ಹೌದಾ? ಫೋರ್ ಆಯಿತು. ಹಾಗಾದ್ರೆ ಇಲ್ಲಿ ನಾಲ್ಕರಿಂದ ಗುಣಿಸಿದ್ರೆ ಅಂದರೆ ನಾಲ್ಕು ಎರಡಲೇ ಎಂಟು ಹೈಡ್ರೋಜನ್ ಆಯಿತು. ಹಾಗಾದ್ರೆ ಇಲ್ಲೂ ನಾಲ್ಕರಿಂದ ಗುಣಿಸ್ಬೇಕು. ಉಳಿದೆಲ್ಲ ತನ್ನಿಂತಾನೇ ಬ್ಯಾಲೆನ್ಸ್ ಆಗಿದೆ. ಮೂರು ಕಬ್ಬಿನ, ಮೂರು ಕಬ್ಬಿನ, ಎಂಟು ಹೈಡ್ರೋಜನ್, ಎಂಟು ಹೈಡ್ರೋಜನ್, ನಾಲ್ಕು ಆಕ್ಸಿಜನ್, ನಾಲ್ಕು ಆಕ್ಸಿಜನ್, ಬ್ಯಾಲೆನ್ಸ್ ಆಗಿದೆಯಾ? ಮುಗೀತಿಷ್ಟೆ. ಇನ್ನು ಎರಡನೇದು ನೋಡ್ರಿ ಸಮೀಕರಣ ಯಾವುದು? ಹೈಡ್ರೋಜನ್ ಆಕ್ಸಿಜನ್ ಒಂದಿಗೆ ವರ್ತಿಸಿ ನೀರು ಕೊಡ್ತದಲ್ಲ. ಈ ಸಮೀಕರಣದಲ್ಲಿ ಏನಪ್ಪ ಅಂದರೆ ಇಲ್ಲಿ ಹೈಡ್ರೋಜನ್ ಎರಡು ಇದಾವೆ, ಇಲ್ಲಿ ಎರಡು ಇದಾವೆ, ಇಲ್ಲಿ ಆಕ್ಸಿಜನ್ ಒಂದಿದೆ, ಇಲ್ಲಿ ಎರಡು ಇದಾವೆ. ಹಾಗಾದ್ರೆ ಇದನ್ನು ಬ್ಯಾಲೆನ್ಸ್ ಮಾಡಬೇಕು. ಆಕ್ಸಿಜನ್ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ನಾವು ಏನು ಮಾಡ್ತೀವಿ ಅಂದರೆ ಈ ರಿಯಾಕ್ಷನ್ನ ಟೂ ಇಂದ ಮಲ್ಟಿಪ್ಲೈ ಮಾಡ್ತೀವಿ. ಎರಡು ಎರಡೇ ನಾಲ್ಕು ಹೈಡ್ರೋಜನ್ ಇತ್ತು, ಹಾಗಾದ್ರೆ ಈ ಕಡೆನೂ ಎರಡು ಎರಡೇ ನಾಲ್ಕು ಹೈಡ್ರೋಜನ್. ಇಲ್ಲಿ ಆಕ್ಸಿಜನ್ ಎಷ್ಟಿತ್ತು? ಎರಡಿತ್ತು. ಈ ಎರಡನ್ನು ಮಲ್ಟಿಪ್ಲೈ ಮಾಡಿದ್ರಿಂದ ಆಲ್ರೆಡಿ ಆಕ್ಸಿಜನ್ ಎಷ್ಟಾಯಿತು? ಎರಡಾಯಿತು. ಬ್ಯಾಲೆನ್ಸ್ ಮುಗೀತಿತ್ತು. ನೆಕ್ಸ್ಟ್ ಮೀಥೇನ್ ತಗೊಳ್ಳೋಣ. ಮೀಥೇನ್ ಇಲ್ಲಿ ಎಷ್ಟಿದಾವೆ ಹೈಡ್ರೋಜನು? ನಾಲ್ಕು ಇದಾವೆ. ಇಲ್ಲಿ ಎಷ್ಟಿದಾವೆ? ಈ ಎರಡು ಇದಾವೆ, ಹೌದಾ? ಹಾಗಾದರೆ ನಾನು ಇದನ್ನು ಎರಡರಿಂದ ಮಲ್ಟಿಪ್ಲೈ ಮಾಡ್ತೀನಿ. ಎರಡು ಎರಡಲೆ ನಾಲ್ಕು ಹೈಡ್ರೋಜನ್ ಮುಗೀತು. ಇಲ್ಲಿ ಕಾರ್ಬನ್ ಒಂದಿದೆ, ಇಲ್ಲಿ ಕಾರ್ಬನ್ ಒಂದಿದೆ, ಇಲ್ಲಿ ಆಕ್ಸಿಜನ್ ಎರಡು ಇದಾವೆ, ಇಲ್ಲಿ ಆಕ್ಸಿಜನ್ ಆಕ್ಸಿಜನ್ ಒಂದು ಬ್ಯಾಲೆನ್ಸ್ ಆಗಿಲ್ಲ, ಒಂದು ನಿಮಿಷ. ಇಲ್ಲಿ ಎರಡು ಇದಾವೆ, ಇಲ್ಲಿ ಎರಡು ಇದಾವೆ, ನಾಲ್ಕು ಆಯಿತು. ಹಾಗಾದ್ರೆ ಎರಡು ಎರಡಲೆ ನಾಲ್ಕು ಮುಗೀತು. ಇದು ಬ್ಯಾಲೆನ್ಸಿಂಗ್. ವೆರಿ ಸಿಂಪಲ್ ವೇಯಿಂದ ನಾವು ಏನು ಮಾಡ್ಬೋದು ಅಂದರೆ ಸಮೀಕರಣಗಳನ್ನ ಸರಿದೂಗಿಸ್ಬೋದು, ಹೌದಾ? ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳ ಸೈಡ್ ಇದ್ದಂಥ ಸಮೀಕರಣವನ್ನು ಮತ್ತೆ ಕೆಳಗಿಟ್ಟು ಸರಿದೂಗಿಸಿದ್ರೆ ಮುಗಿದ ಕೆಲಸ.
ಇನ್ನು ಕೆಳಗಿನ ಹೇಳಿಕೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ ಅಂತ ಕೇಳಿದ್ದಾರೆ. ಸೂರ್ಯನ ಬೆಳಕಿನಲ್ಲಿ ಬೆಳ್ಳಿಯ ಕ್ಲೋರೈಡ್ ಬೆಳ್ಳಿ ಮತ್ತು ಕ್ಲೋರಿನನ್ನು ಉಂಟು ಮಾಡ್ತದೆ. ಇದು ಸಮೀಕರಣ ವೆರಿ ಸಿಂಪಲ್. ಅದು ಬೆಳ್ಳಿಯ chloride A G C L, ಸೂರ್ಯನ ಬೆಳಕನ್ನು ನಾವು ಎಚ್ ನ್ಯೂ ಅಂತ ಕರಿತೀವಿ. ಹಂಗಾರೆ ಏನು ಕೊಡ್ತದೆ? A G plus C L two, A G plus C L two. ಹಾಗಾದರೆ ಇದನ್ನು ಟೂ ಇಂದ ಮಲ್ಟಿಪ್ಲೈ ಮಾಡಬೇಕು. ಒಂದು ನಿಮಿಷ ಒಂದು ನಿಮಿಷ ವೆರಿ ಸಾರಿ. ಹ್ಞೂ ಇಲ್ಲಿ ಟೂ ಇಂದ ಮಲ್ಟಿಪ್ಲೈ ಮಾಡಬೇಕು, ಇಲ್ಲೂ ಟೂ ತೊಗೋಬೇಕು, ಮುಗೀತು. Two A G plus C L two, ಇದು two A G C L. ಸರಿದೂಗಿಸಿದಂಥ ಸಮೀಕರಣ ಒಂದು ಅಂಕಕ್ಕೆ ಮುಗೀತು. Next sodium sulphate N A two S O four plus barium chloride B A C L two gives rise to barium sulphate, barium sulphate B A S O four plus sodium chloride N S O. ಇದು ಸಮೀಕರಣ ಮುಗೀತು. ಇನ್ನು ಸರಿದೂಗಿಸ್ಬೇಕಾಗಿದೆ. ಇಲ್ಲಿ ಸೋಡಿಯಂ ಎಷ್ಟಿದೆ? ಎರಡಿದೆ. ಹಂಗಾರೆ ಇಲ್ಲಿ ಎರಡು ತಗೊಳ್ರಿ. ಕ್ಲೋರಿನ್ ಎರಡಿತ್ತು, ಇಲ್ಲಿ ಎರಡು ಆಯ್ತು, ಎರಡು ಒಂದಲೇ ಎರಡು, ಹೌದಾ? ಬೇರಿಯಂ ಒಂದಿದೆ, ಬೇರಿಯಂ ಒಂದಿದೆ, ಸಲ್ಫೇಟ್ ಒಂದಿದೆ, ಸಲ್ಫೇಟ್ ಒಂದಿದೆ, ವೆರಿ ಸಾರಿ ಸಲ್ಫೇಟ್ ಒಂದಿದೆ, ಮುಗೀತು. ವೆರಿ ಸಿಂಪಲ್ ಆದಂಥ ಸಮೀಕರಣಗಳು, ಓಕೆನಾ? ವೆರಿ ಸಾರಿ. ನೆಕ್ಸ್ಟ್ ಇಪ್ಪತ್ತನೇ ಕ್ವಶನ್ ಮುಗೀತು. ಇನ್ನು ಲೋಹದ ಹಬೆಯ ಮೇಲೆ ಲೋಹದ ಮೇಲೆ ಹಬೆ ವರ್ತನೆಯನ್ನು ತೋರಿಸುವಂಥ ಉಪಕರಣ ಜೋಡಣೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಲೋಹದ ಚೂರು ಮತ್ತು ನಿರ್ಗಮನ ಕೇಳಿದ್ದಾರೆ. ವೆರಿ ಸಿಂಪಲ್ ಆದಂಥ ಕ್ವಶನ್ನು, ಹೌದಾ? ನೋಡ್ರಿ, ಲೋಹದ ಮೇಲೆ ಹಬೆ ವರ್ತನೆ ತೋರಿಸುವಂಥ ಯಾವುದು? ನಿರ್ಗಮನಾಳವನ್ನು ನಾವು ವಿತರಣಾ ನಳಿಕೆ ಅಂತ ಕರಿತೀವಿ. ನೋಡ್ರಿ, ಇದು ನಿರ್ಗಮನಾಳ ಏನೈತಿಲ್ಲ, ಇದು ವಿತರಣಾ ನಳಿಕೆ. ಆಮೇಲೆ ಲೋಹದ ಚೂರು, ಲೋಹದ ಚೂರು ಇಲ್ಲಿದೆ, ಹೌದಾ? ಇದೇನಪ್ಪ ಅಂದರೆ ಹತ್ತಿ ಗಾಜಿನ ನೂಲಿನ ಉಂಡೆ ನೀರಿನಲ್ಲಿ ಅದ್ದಿದ್ದು ಕಾಯಿಸಿದಾಗ ನೀರಿನ ಹಬೆ ಲೋಹದ ಸಂಪರ್ಕಕ್ಕೆ ಬಂದು ಇಲ್ಲೇನು ಗುಳ್ಗಳ ಬಿಡುಗಡೆ ಆಗ್ತಾವಿಲ್ಲ, ಇದು ಹೈಡ್ರೋಜನ್ ಅನಿಲ ಇಲ್ಲಿ ಸಂಗ್ರಹ ಆಗಿರ್ತದೆ. ಆಮೇಲೆ ಇದನ್ನು ವಿತರಣಾ ನಳಿಕೆ ಅಂತ ಕರೀತಾರೆ, ಸ್ಟ್ಯಾಂಡು, ಹೌದಾ? ಆಮೇಲೆ ಏನಪ್ಪ ಅಂದರೆ ತಲೆ ಕೆಳಗಾದ ಪ್ರಣಾಳ, ಇವುಗಳನ್ನೆಲ್ಲ ಗುರುತಿಸಿದ್ರೆ ಮೂರಂಕ ಸಾಕು. ಭಾಗಗಳು ಎರಡೇ ಗುರುತಿಸ್ಬೇಕು, ಅದರ ಡಯಾಗ್ರಾಮ್ ಮಾತ್ರ ಎಲ್ಲನೂ ತೆಗಿಬೇಕು. Next question number twenty two ಏನಪ್ಪ ಅಂದರೆ ಕೆ ಎಲ್ ಎಮ್ ಎನ್ ದ್ರಾವಣಗಳ ಪಿ ಎಚ್ ಮೌಲ್ಯಗಳು ಕ್ರಮವಾಗಿ ಐದು, ಹದಿಮೂರು, ಒಂಬತ್ತು, ಮೂರು ಆಗಿವೆ. ಇವುಗಳಲ್ಲಿ ಅತಿ ಹೆಚ್ಚು ಹೈಡ್ರೋಜನ್ ಅಯಾನ್ಗಳನ್ನು ಹೊಂದಿರೋ, ನೋಡ್ರಿ, ಯಾವುದು ದ್ರಾವಣನ ಪಿ ಎಚ್ ಸೊನ್ನೆಯಿಂದ ಏಳರವರೆಗೆ ಇರ್ತದೆ, ಅದು ಹೆಚ್ಚು ಹೈಡ್ರೋಜನ್ ಅಯಾನ್ಗಳನ್ನು ಹೊಂದಿರ್ತದೆ. ಹಂಗಾರೆ ಹೈಡ್ರೋಜನ್ ಅಯಾನ್ಗಳನ್ನು ಹೊಂದಿದಂತಹ ಏನಪ್ಪ ಅಂದರೆ ಧಾತು ಯಾವುದು? ಕೆ ಎಷ್ಟಿದೆ? ಐದು. ಎಲ್ ಎಷ್ಟಿದೆ? ಹದಿಮೂರು. ಎಮ್ ಎಷ್ಟಿದೆ? ಒಂಬತ್ತು. ಎನ್ ಎಷ್ಟಿದೆ? ಮೂರು. ಹಾಗಾದ್ರೆ ಅತಿ ಕಡಿಮೆ ಪಿ ಎಚನ್ನು ಹೊಂದಿದಂತಹ ಏನಪ್ಪ ಅಂದರೆ ದ್ರಾವಣ ಯಾವುದಪ್ಪ ಅಂದರೆ ಮೂರು. ಹಂಗಾರೆ ಮೂರು ಯಾವುದು? ಎನ್, ಎನ್ ಮೂರು. ಇದು ಹೆಚ್ಚು ಹೈಡ್ರೋಜನ್ ಅಯಾನ್ಗಳನ್ನು ಹೊಂದಿರ್ತದೆ. ಅತಿ ಹೆಚ್ಚು ಹೈಡ್ರಾಕ್ಸೈಡ್ ಅಯಾನ್ಗಳನ್ನು ಹೊಂದಿದಂಥ ಧಾತು, ಅತಿ ಹೆಚ್ಚು ಹೈಡ್ರಾಕ್ಸೈಡ್ ಅಯಾನ್ಗಳನ್ನು ಹೊಂದಿದಂಥ ಧಾತು ಯಾವುದಪ್ಪ ಅಂದರೆ ಇದರಲ್ಲಿ ಹದಿಮೂರು. ಹದಿಮೂರು ಯಾವುದು? ಎಲ್, ಹದಿಮೂರು ಎಲ್. ಹೌದಾ? ಹೊಂದಿರುವ ದ್ರಾವಣಗಳು ಯಾವುವು ಅಂತ ಎರಡು ಮಾರ್ಕ್ಸ್ಗೆ ನೋಡಿರಿ. ಯಾವುದನ್ನು ಏನು ಮಾಡಿದ್ದಾರೆ? ಎರಡು ಮಾರ್ಕ್ಸಿಗೆ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಏನು ಇವುಗಳಲ್ಲಿ ಅತಿ ಹೆಚ್ಚು ಹೈಡ್ರೋಜನ್ ಅಯಾನುಗಳನ್ನು ಹೊಂದಿರುವ ದ್ರಾವಣ ಯಾವುದು? ಎನ್ ಆಯಿತು. ಆಮೇಲೆ ಏನು ಅತಿ ಹೆಚ್ಚು ಹೈಡ್ರಾಕ್ಸೈಡ್ ಅಯಾನುಗಳನ್ನು ಹೊಂದಿದಂಥ ಯಾವುದು ದ್ರಾವಣ? ಎಲ್ ಆಯಿತು. ಇನ್ನು ಬಿ ಕ್ವಶನು, ಪಿ ಎಂಬ ಪರ್ಯಾಪ್ತ ದ್ರಾವಣವನ್ನು, ಪಿ ಎಂಬ ಪರ್ಯಾಪ್ತ ದ್ರಾವಣ ಇಲ್ಲಿ ಯಾವತ್ತಪ್ಪ ಅಂದ್ರೆ ನಾನು ಕ್ವಶನ್ ಆಲ್ರೆಡಿ ಓದ್ಕೊಂಡಿದ್ದೀನಿ. ಪಿ ಎಂಬ ಪರ್ಯಾಪ್ತ ದ್ರಾವಣ ಸೋಡಿಯಂ ಕ್ಲೋರೈಡ್ನ ದ್ರಾವಣ, ಅದನ್ನು ಬ್ರೈನ್ನ ದ್ರಾವಣ ಅಂತ ಕೂಡ ಕರಿತೀವಿ ನಾವು. ಏನಂತ ಕರಿತೀವಿ? ಬ್ರೈನ್ನ ದ್ರಾವಣ. ಈ ಬ್ರೈನ್ನ ದ್ರಾವಣವನ್ನು ವಿದ್ಯುತ್ ವಿಭಜನೆ ಕ್ರಿಯೆಗೆ ಒಳಪಡಿಸಿ ನಾವು ಸೋಡಿಯಂ ಹೈಡ್ರಾಕ್ಸೈಡ, ಕ್ಲೋರಿನ ಮತ್ತು ಹೈಡ್ರೋಜನನ್ನು ಪಡಿತೀವಿ. ಹಾಗಾದರೆ ನೋಡ್ರಿ, ಏನು ಪಿ ಇಲ್ಲಿ ಯಾವುದಾಯಿತು? ಸೋಡಿಯಂ ಕ್ಲೋರೈಡ್ ಆಯಿತು, ಪಿ ಆಯಿತು. ಎಂಬ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿದೆ. ಈ ಪ್ರಕ್ರಿಯೆಯಲ್ಲಿ ಆ್ಯನೋಡ್ನಲ್ಲಿ, ಆ್ಯನೋಡ್ ಅಂದರೆ ಧನಾಗ್ರ, ಧನಾಗ್ರದಲ್ಲಿ ಹೌದಾ ಯಾವ ಅಯಾನುಗಳು ಹೋಗಿಸಿರ್ತಾವೆ ಅಂದರೆ ಋಣ ಅಯಾನುಗಳು. ಇದರಲ್ಲಿ ಯಾವುದಿವ ಋಣ ಅಯಾನುಗಳು ಇದಾವೆ, ಇವು ಧನ ಅಯಾನುಗಳು ಹೊಂದಿರ್ತಾವೆ. ಹಾಗಾದರೆ ಕ್ಲೋರಿನ್ ಸಂಗ್ರಹ ಆಗಿರ್ತದೆ. ಹಾಗಾದರೆ ಕ್ಯೂ ಅನ್ನೋದು ಯಾವುದಪ್ಪ ಅಂದರೆ ಇಲ್ಲಿ ಕ್ಲೋರಿನ್. ಅನಿಲವನ್ನು ಆರ್ ಎಂಬ ಪ್ರತ್ಯಾಮ್ಲೀಯದೊಂದಿಗೆ, ಆರ್ ಎಂಬ ಪ್ರತ್ಯಾಮ್ಲೀಯ ದ್ರಾವಣ ಯಾವುದು? ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ದ್ರಾವಣ. ಏನಪ್ಪ ಅಂದರೆ ಆರ್ ಎಂಬ ಪ್ರತ್ಯಾಮ್ಲೀಯ ದ್ರಾವಣ ಯಾವುದರೊಂದಿಗೆ ವರ್ತಿಸ್ತಾ ಇದೆ? ಕ್ಲೋರಿನ್ನೊಂದಿಗೆ ಕಾಯಿಸಿದಾಗ ಎಸ್ ಎಂಬ ಚಲುವೆಕಾರಕ ಪುಡಿ, ಎಸ್ ಎಂಬ ಚಲುವೆಕಾರಕ ಪುಡಿ C A O C L two, C A O C L two ಚಲುವೆಕಾರಕ ಉಂಟು ಮಾಡುತ್ತದೆ. ಹಾಗಾದರೆ ಪಿ ಕ್ಯೂ ಆರ್ ಎಸ್ಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಸಮೀಕರಣ ಗೊತ್ತಾಯ್ತಲ್ಲ? ಹಾಂ, ಇನ್ನು ನೋಡ್ರಿ ಪಿ ಕ್ಯೂ ಆರ್ ಎಸ್ ಹೆಸರಿಸ್ತೀನಿ ನಾನು. ನೋಡ್ರಿ, ಪಿ ಯಾವುದು? ಸೋಡಿಯಂ ಕ್ಲೋರೈಡ್ ಅಥವಾ ಅದನ್ನು ಬ್ರೈನ್ನ ದ್ರಾವಣ ಅಂತ ಕರಿತೀವಿ. ಯಾವ ದ್ರಾವಣ? ಬ್ರೈನ್ನ ದ್ರಾವಣ. ನೆಕ್ಸ್ಟ್ ಏನು? ಕ್ಯೂ ಬಿಡುಗಡೆ ಆಗುವಂಥ ಅನಿಲ ಕ್ಲೋರಿನ್, ಸಿ ಎಲ್ ಟು, ಹೌದಾ? ಕ್ಲೋರಿನ್. ನೆಕ್ಸ್ಟ್ ಹೌದಾ, ಪಿ ಕ್ಯೂ ಆರ್ ಎಂಬ ಪ್ರತ್ಯಾಮ್ಲೀಯ ದ್ರಾವಣ, ಪ್ರತ್ಯಾಮ್ಲೀಯ ದ್ರಾವಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನ ದ್ರಾವಣ, ಅದನ್ನು ಸುಣ್ಣದ ತಿಳಿ ನೀರಿನ ದ್ರಾವಣ ಅಂತ ಕರಿತೀವಿ ನಾವು, ಸುಣ್ಣದ ತಿಳಿ ನೀರಿನ ದ್ರಾವಣ. ನೆಕ್ಸ್ಟ್ ಏನಪ್ಪ ಅಂದರೆ ಯಾವುದರೊಂದಿಗೆ ವರ್ತಿಸ್ತಾ ಇದೆ? ಸಾರಿ, ಏನಪ್ಪ ಅಂದರೆ ಎಸ್ ಎಂಬ ಚಲುವೆಕಾರಕ, ಎಸ್ ಯಾವುದು? Calcium oxychloride. Very sorry, ಇದು ಒಂದು ಸ್ವಲ್ಪ ಹೊಸ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀನಿ, ಅದಕ್ಕೆ ಸಮಸ್ಯೆ ಆಗ್ತಾ ಇದೆ.
ಹಾಂ, ಇರಲಿ. ಹಾಗಾದರೆ ನಾನು ಪಿ ಹೇಳಿದೆ ಯಾವುದು? Sodium chloride. Q ಹೇಳಿದೆ ಕ್ಲೋರಿನು. ಆಮೇಲೆ ಪಿ ಕ್ಯೂ ಆರ್ ಹೇಳಿದೆ ಯಾವುದು? ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ನ ದ್ರಾವಣ. ಆಮೇಲೆ ಎಸ್ ಏನಪ್ಪ ಅಂದರೆ ಚಲುವೆಕಾರಕ ವಸ್ತು C A O C L two, ಹೌದಾ? Calcium oxychloride. P Q R S ಸಮೀಕರಣ ಆಲ್ರೆಡಿ ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ ನಂಬರ್ ನೈನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಅನುರೂಪ ಶ್ರೇಣಿಯಲ್ಲಿನ ಮೊದಲ ಸದ್ ಸದಸ್ಯ ಮೆಥೆ ಯಾವುದು? ಮೆಥೆನಾಲ್. ಅನುರೂಪ ಸದ ಏನು ಮೊದಲ ಸದಸ್ಯ ಯಾವುದು? ಮೆಥೆನಾಲ್ ಅಂತ ಕೊಟ್ಟಾರೆ. ಹಂಗಾರೆ ಮೆಥೆನಾಲ್ ನೋಡ್ರಿ, ಲಕ್ಷ ಕೊಡ್ರಿ. ಮೆಥೆನಾಲ್, ಮೆಥೆನಾಲ್ನ ಸೂತ್ರ C H three O H. ಇದನ್ನೇನು ಕರೀತಾರಪ್ಪ ಅಂದರೆ ಮೀಥೈಲ್ ಆಲ್ಕೋಹಾಲ್ ಅಂತ ಕೂಡ ಕರೀತಾರೆ, ಮೀಥೈಲ್ ಆಲ್ಕೋಹಾಲ್, ಹೌದಾ? ಹಾಗಾದರೆ ಇದ್ರ ಏನು ಕೇಳಿದಾರ? ಒಂದು ಅನುರೂಪ ಶೈಲಿಯ ಮೊದಲನೇ ಸದಸ್ಯ ಮೆಥೆನಾಲ್, ಇದೇ ಸರಣಿ ಎರಡನೇ ಸದಸ್ಯ, ಇದೇ ಸರಣಿ ಎರಡನೇ ಸದಸ್ಯ ಯಾವುದಪ್ಪ ಅಂದರೆ ಇಥೆನಾಲ್. ಯಾವುದು? ಇಥೆನಾಲ್. ಇಥೆನಾಲ್ನ ಸೂತ್ರ C two H five O H. ಇದನ್ನು ಈಥೈಲ್ ಆಲ್ಕೋಹಾಲ್ ಅಂತ ಕೂಡ ಕರೀತಾರೆ. ಇದನ್ನೇನು ಕರೀತಾರೆ? ಈಥೈಲ್ ಆಲ್ಕೋಹಾಲ್ ಅಂತ ಕೂಡ ಕರೀತಾರೆ. ಆಮೇಲೆ ಮುಂದಿನ ಮೂರನೇ ಸದಸ್ಯರ ಹೆಸರನ್ನು ಬರೀರಿ ಅಂತ ಹೇಳಿದ್ದಾರೆ. ಯಾವುದು? ಹೌದಾ? Propanol. Propanol propanol C three H seven O H. ಇದನ್ನು ಪ್ರೊಫೈಲ್ ಆಲ್ಕೋಹಾಲ್ ಅಂತ ಕೂಡ ಕರೀತಾರೆ. ಏನಂತ ಕರೀತಾರೆ? ಪ್ರೊಫೈಲ್ ಆಲ್ಕೋಹಾಲ್, ಪ್ರೊಫೈಲ್ ಆಲ್ಕೋಹಾಲ್, ಹೌದಾ? ಹಾಗಾದರೆ ಏನು, ಒಂದು ಅನುರೂಪ ಶೈಲಿಯ ಮೊದಲ ಸದಸ್ಯ ಮೆಥನಾಲ್, ಇದೇ ಸರಣಿಯ ಎರಡನೇ ಮತ್ತು ಮೂರನೇ ಸದಸ್ಯರ ಹೆಸರನ್ನು ನಾನು ಹೇಳಿದ್ದೀನಿ, ಅದು ಎರಡೆರಡು ಹೆಸರುಗಳನ್ನು ಹೇಳಿದ್ದೀನಿ. ಅಣುಸೂತ್ರ ನೋಡ್ರಿ, C H three O H, C two H five O H, C three H seven O H. ಮುಗೀತು. ನೆಕ್ಸ್ಟ್ ಬಿ ಕ್ವಶನ್ ಏನಿದೆಯಪ್ಪ ಅಂದರೆ ಎರಡು ಅಂಕಕ್ಕೆ, ಮತ್ತೆ ಎರಡು ಅಂಕಕ್ಕೆ ಒಂದು ಅನುರೂಪ, ಇಲ್ಲ, ಇದಕ್ಕೆ ಮೂರು ಅಂಕ ಇದೆ. ಮೆಥನಾಲ್ನ ಸೂತ್ರನೂ ಬರಿಬೇಕಲ್ಲ, ಇದಕ್ಕೆ ಮೂರು ಅಂಕ ಇದೆ, ಇದಕ್ಕೆ ಎರಡು ಅಂಕ ಇದೆ ನೋಡ್ರಿ. ಸಿ ಟು ಎಚ್ ಫೋರ ಮತ್ತು ಸಿ ಟು ಎಚ್ ಸಿಕ್ಸ್ ಅಣುಸೂತ್ರವನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳಲ್ಲಿ ಸಂಕಲನ ಕ್ರಿಯೆಗೆ ಒಳಪಡಿಸಬಹುದಾದ ಸಂಕಲನ ಕ್ರಿಯೆಗೆ ಒಳಪಡಿಸಬಹುದಾದ ಏನಪ್ಪ ಅಂದರೆ ಸಂಯುಕ್ತ ಯಾವುದು? ಸೂಕ್ತ ಸಮೀಕರಣದೊಂದಿಗೆ ಈ ಕ್ರಿಯೆಯನ್ನು ನೋಡ್ರಿ. ಸಂಕಲನ ಕ್ರಿಯೆ ಅಂದರೆ ಏನಪ್ಪ ಅಂದರೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿ ಪರಿವರ್ತಿಸುವಂಥ ಪ್ರಕ್ರಿಯೆ. ಹಾಗಾದರೆ ಇಲ್ಲಿ ಇದು ಅಪರ್ಯಾಪ್ತ ಐತಿ, ಇದು ಅಪರ್ಯಾಪ್ತ ಐತಿ. ಆದರೆ ಅಲ್ಕೈನ್ ನೋಡ್ರಿ, ಸಿ ಟು ಎಚ್ ಸಿಕ್ಸಲ್ಲಿ ನಾವೇನಾದರೂ ಹೈಡ್ರೋಜನ್ ಸೇರಿಸ್ತೀವಿ, ಹೌದಾ? ಉತ್ಪನ್ನ ಯಾಕಂದರೆ ಆಲ್ರೆಡಿ ಕಾರ್ಬನ್ ಜೊತೆ ಮೂರು ಬಂಧಗಳು ಏರ್ಪಟ್ಟಿದಾವೆ ಅಲ್ಕೈನ್ಗಳಲ್ಲಿ, ಹೌದಾ? ಅದಕ್ಕೆ ಇಲ್ಲಿ ಏರ್ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಸಿ ಟು ಎಚ್ ಸಿಕ್ಸಲ್ಲಿ ಸಾಧ್ಯ ಇಲ್ಲ. ಆದರೆ ಎಲ್ಲಿ ಸಾಧ್ಯ ಐತಿ? ಸಿ ಟು ಎಚ್ ಫೋರಲ್ಲಿ. ಸಿ ಟು ಎಚ್ ಫೋರಲ್ಲಿ ನಾವೇನು ಮಾಡ್ಬೋದು ಅಂದರೆ ಹೈಡ್ರೋಜನ್ ಸಂಕಲನ ಕ್ರಿಯೆಗೆ ಒಳಪಡಿಸಿ C two H six C two H six ಏನಿದು? ಹಾಂ, ಈಥೇನ್. ಅಪರ್ಯಾಪ್ತಗಳನ್ನು ಪರ್ಯಾಪ್ತಗಳಾಗಿ ಪರಿವರ್ತಿಸ್ಬೋದು, ಹೌದಾ? ಅದಕ್ಕೆ ಇಲ್ಲಿ ಏನಪ್ಪ ಅಂದ್ರೆ ಸರಿಯಾದ ಇನ್ನು ಸಿ ಟು ಎಚ್ ಫೋರು ಮತ್ತು ಸಿ ಟು ಎಚ್ ಸಿಕ್ಸ್ ಅಣುಸೂತ್ರವನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳ ಸಂಕಲನ ಕ್ರಿಯೆಗೆ ಒಳಪಡಿಸಬಹುದಾದ ಸಂಯುಕ್ತ ಯಾವುದಪ್ಪ ಅಂದರೆ ಸಿ ಟು ಎಚ್ ಫೋರ್ ಈಥೀನ್ನ ಒಳಪಡಿಸ್ಬೋದು. ಸೂಕ್ತ ಸಮೀಕರಣದೊಂದಿಗೆ ಹೇಳ್ರಿ ಅಂತ ಹೇಳಿದ್ರು, ಇಲ್ಲಿ ಸಮೀಕರಣ ಹೇಳಿದ್ದೀನಿ. ಆಮೇಲೆ ವಿವರಿಸಿ ತಂದಿದ್ರು. ಯಾಕಪ್ಪ ಅಂದರೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನ ಪರ್ಯಾಪ್ತಗಳಾಗಿ ಪರಿವರ್ತಿಸ್ಬೋದು, ಆದರೆ ಅಪರ್ಯಾಪ್ತವಾದಂಥ ಸಿ ಟು ಎಚ್ ಸಿಕ್ಸ್ ಈಥೈನು, ಹೌದಾ, ಆಲ್ರೆಡಿ ಕಾರ್ಬನ್ ಕಾರ್ಬನ್ನೊಂದಿಗೆ ತ್ರೀ ಬಂಧಗಳನ್ನು ಹೊಂದಿರೋದ್ರಿಂದ ಇನ್ನೂ ಹೈಡ್ರೋಜನ್ಗಳನ್ನು ಮೂರಕ್ಕಿಂತ ಹೆಚ್ಚು ಹೈಡ್ರೋ ಏನೋ ಬಂಧಗಳನ್ನು ಏರ್ಪಡಿಸ್ಲಿಕ್ಕೆ ಸಾಧ್ಯ ಆಗೋದೇ ಇರೋದ್ರಿಂದ ಒಳಪಡಿಸಲು ಸಾಧ್ಯವಿಲ್ಲ. ಯಾವುದನ್ನು? C two H six. Okay, ಹಾಗಾದ್ರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ ರಸಾಯನಶಾಸ್ತ್ರದ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡಿದ್ವಿ, ಹೌದಾ? ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಜೀವವಿಜ್ಞಾನದ ಕ್ವಶನ್ ಪೇಪರನ್ನು ನಿಮಗೆ ಬಿಡಿಸಿ ಹಾಕುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಹೋಪ್ಫುಲಿ ಏನಪ್ಪ ಅಂದರೆ ನನ್ನ ನನ್ನ ಕೈಲಾದಷ್ಟು ಮಟ್ಟಿಗೆ ನಿಮಗೆ ತಿಳಿಸುವಂಥ ಪ್ರಯತ್ನ, ಕೀ ಆನ್ಸರ್ಗಳನ್ನ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ, ಹೌದಾ? ಒಂದೇನಪ್ಪ ಅಂದರೆ drawback, P D F prepare ಮಾಡಿಲ್ಲ ನಾನು. ಸೈನ್ಸ್ ಯಾವ್ದು ಮಾಡ್ತೀನಲ್ಲ ಲೈವ್ ಕ್ಲಾಸ್ಗಳನ್ನು ಅದೇ ದಿವಸದ ಕ್ವಶನ್ ಪೇಪರ್ ಅದೇ ದಿವಸ ಮಾಡೋದ್ರಿಂದ ನೀವು ಹಿಂದಿನ ಪ್ರಿಪರೇಟರಿ ಕ್ವಶನ್ ಪೇಪರ್ ನೋಡಿರಿ, ನಾನೇ ಬಿಡಿಸಿದ್ದಿದೆ, ಬೋರ್ಡ್ ಮೇಲೆ ಬಿಡಿಸಿದ್ದಿರ್ಬೋದು ಅಥವಾ ಕೈಯಿಂದ ಬಿಡಿಸಿದ್ದಿರ್ಬೋದು. ಅದಕ್ಕೆ ಸೈನ್ಸ್ ಏನು ಮಾಡಿರ್ತೀನಿ ಅದು ನನ್ನ ಒರಿಜಿನಲ್ ಕಂಟೆಂಟ್ ನನ್ನ ಸ್ವಂತದ್ದಿರುತ್ತೆ. ಆಮೇಲೆ ಅದರ್ ಸಬ್ಜೆಕ್ಟ್ಸು ಒಂದು ಸ್ವಲ್ಪ ಯಾರಾದರೂ ಬೇರೆಯವರು ಕಳಿಸ್ಕೊಟ್ಟಿದ್ದೋ, ರೆಫರ್ ಮಾಡಿದ್ದೋ ಅಥವಾ ಅವ್ರ ಕಡೆಯಿಂದ ಕೀ ಆನ್ಸರ್ ತರಿಸ್ಕೊಂಡಿದ್ದಿರುತ್ತೆ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಈ ಕ್ಲಿಪ್ಪನ್ನು ಶೇರ್ ಮಾಡುವಂಥ ಕೆಲಸ ಮಾಡಿರಿ, ಹೌದಾ? ಆಮೇಲೆ ಬಯಾಲಜಿನೂ ಸದ್ಯದಲ್ಲಿ ಮಾಡ್ತೀನಿ, ಅದನ್ನು ಶೇರ್ ಮಾಡುವಂಥ ಮಾಡಿರಿ ಅಂತ ಹೇಳ್ತಾ, thank you, thank you so much.